ಸ್ಕಂದತ್ರಯೋಪೇತಂ ಭೈಷ್ಮೀ ಮಧ್ವಕರಾಂಚಿತಂ. ಜನ್ಮಾದ್ಯಸ್ಯ ಯತೋನ್ಮಯಾತ್ ಇತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಷ್ಯಂತಿ ಯಂ ಸೂರಯಾಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸಮಸ್ತ ಗುರುಭ್ಯೋ ನಮಃ. ಪ್ರಹ್ಲಾದರಾಜರು ನರಸಿಂಹದೇವರ ಮುಂಭಾಗದಲ್ಲಿ ನರಸಿಂಹದೇವರ ಚಿಂತನೆಯನ್ನು ನಡೆಸ್ತಾ ಇದ್ದಾರೆ. ನಿನ್ನ ಭಕ್ತರಿಗೆ ನೀನೇ ಆಶ್ರಯ, ನೀನೇ ಕೈ ಬಿಡಿದು ಪರೆಯುವವ. ಅದಕ್ಕೆ 4 ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಒಂದು ಉದಾಹರಣೆ ನಾವು ನಿನ್ನೆ ನೋಡಿದ್ದೇವೆ. ಬಾಲಸ್ಯ ಚ ಪಿತರೌ ಶರಣಂ ನರಸಿಂಹ ಅಂತ ಹೇಳಿದ್ದಾರೆ. ಬಾಲಕನಿಗೆ ಹೇಗೆ ಅಪ್ಪ ಅಮ್ಮ ರಕ್ಷಕರಾಗಿದ್ದಾರೆ, ಹಾಗೆಯೇ ನಮಗೆ ನರಸಿಂಹ ನೀನೇ ರಕ್ಷಕ ಅಂತ ಪ್ರಹ್ಲಾದರಾಜರು ಹೇಳ್ತಾರೆ. ಈ ಉದಾಹರಣೆ ಹೇಳುವಾಗ ಪ್ರಹ್ಲಾದರಾಜರಿಗೆ ಸ್ವಲ್ಪ ಇರಿಸು ಮುರುಸಾಯಿತು. ಯಾಕೆ ಅಂತಂದರೆ ಬಾಲಕನಿಗೆ ಅಪ್ಪ ಅಮ್ಮ ರಕ್ಷಕರು ಹೌದಾ ಅದು ಹೇಳುವಾಗಲೇ ತಡವರಿಸುತ್ತವರಿಗೆ. ಯಾಕೆ ಅಂತಂದರೆ ಅವರು ಗರ್ಭದಲ್ಲಿರುವಾಗಲೇ ಹಿರಣ್ಯಕಶಿಪು ತಪಸ್ಸಿಗೆ ಹೋಗಿದ್ದಾನೆ, ಮಗುವನ್ನು ಬಿಟ್ಟು ಹೋಗಿದ್ದಾನೆ. ಸರಿ, ಅಪ್ಪ ಅಂತೂ ಇಲ್ಲ, ಅಮ್ಮ ರಕ್ಷಕಿ ಆಗ್ತಾಳ? ಆಗಲಿಲ್ಲ. ಯಾಕೆ ಅಂತಂದರೆ ಇಂದ್ರದೇವರು ಹೇಳ್ಕೊಂಡು ಹೋದರು, ದರ ದರ ಅಂತ ಕಯಾದುವನ್ನು ಹೇಳ್ಕೊಂಡು ಹೋದರು. ಅಮ್ಮ ಏನು ಮಾಡಬೇಕು? ತಬ್ಬಲಿ ಒಬ್ಬಳೇ. ಹಿರಣ್ಯಕಶಿಪು ರಕ್ಷಕನಾಗಿರಬೇಕಾಗಿತ್ತು, ಇಲ್ಲ, ಅವನು ವೈಯಕ್ತಿಕವಾದ ವರ ಪಡೆಯಬೇಕು ಅಂತ ತಪಸ್ಸಿಗೆ ಹೋಗಿದ್ದ. ಆ ತಪಸ್ಸು ರಕ್ಷಣೆ ಮಾಡಲಿಲ್ಲ. ಇಂದ್ರದೇವರು ಆ ಗರ್ಭವನ್ನೇ ತುಂಡು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಹಾಗಾಗಿ ಕಯಾದು ಏನು ಮಾಡಬೇಕು ಅಂತ ತೋಚಲಿಲ್ಲ ಅವಳಿಗೆ, ಅವಳು ಏನೂ ಮಾಡಲಿಕ್ಕಾಗಲಿಲ್ಲ ಅವಳಿಗೆ. ಆಗ ನಾರದರು ಬಂದು ಇಂದ್ರನಿಗೆ ಬುದ್ಧಿವಾದ ಹೇಳಿ ಅದನ್ನು ತಡೆದು ನಿಲ್ಲಿಸ್ತಾರೆ, ರಕ್ಷಣೆ ಮಾಡ್ತಾರೆ. ತಾನೇ ಪಾಠ ಪ್ರವಚನದ ಜವಾಬ್ದಾರಿ ತಕ್ಕೊಳ್ತಾರೆ.
ಹಾಗಾಗಿ ಅಮ್ಮನೂ ರಕ್ಷಕ ಅಲ್ಲ ಅವರ ಪಾಲಿಗೆ, ಅಪ್ಪನೂ ರಕ್ಷಕರಲ್ಲ. ಈ ಉದಾಹರಣೆ ಎಷ್ಟು ಮಟ್ಟಿಗೆ ಸರಿ ತೋರ್ತದೆ? ಸರಿ, ಅಪ್ಪ ಬಂದ ಅಂತಿಟ್ಟುಕೊಳ್ಳಿ, ಸಿಂಹಾಸನ ಏರಿದ, ಅದರ ಮೇಲಾದರೂ ಪ್ರಹ್ಲಾದನಿಗೆ ಅಪ್ಪ ರಕ್ಷಣೆ ಕೊಟ್ಟನ? ರಕ್ಷಣೆ ಕೊಡಲಿಲ್ಲ. ತನ್ನ ಮಡಿಲಲ್ಲೇನೋ ಕೂಡಿಸಿದ. ಯಾವಾಗ ವಿಷ್ಣು ಹರಿಹಿ ಅಂತ ಹೇಳಿದ, ತೆಗೆದು ಬಿಸಾಡ್ತಾನೆ ಮಗನನ್ನು. ಮತ್ತೊಮ್ಮೆ ಪರೀಕ್ಷೆ ಮಾಡಿದಾಗಲೂ ಚೆಲ್ತಾನೆ. ಎಷ್ಟೆಷ್ಟು ಶಿಕ್ಷೆ ಕೊಡ್ತಾನೆ ಅಂತಂದರೆ, ಒಬ್ಬ ಅಪ್ಪ ಮಗನ ಪಾಲಿಗೆ ಹೀಗಿರ್ತಾನ? ಮಕ್ಕಳಾದರೂ ಅಪ್ಪನಿಗೆ ಹಿಂಸೆ ಕೊಡೋದು ನಾವು ನೋಡಿದ್ದೇವೆ. ಯಾವ ಅಪ್ಪನೂ ಮಕ್ಕಳಿಗೆ ಹಿಂಸೆ ಕೊಡೋದು ನೋಡಲಿಲ್ಲ. ಆದರೆ ಇತಿಹಾಸದಲ್ಲಿ ದಾಖಲೆಯಾದಂತಹ ಅಪ್ಪನ ವಿರೋಧ ಪ್ರಹ್ಲಾದರಾಜರ ಮುಂಭಾಗದಲ್ಲಿದೆ. ಎಂತೆಂಥ ಎಂತೆಂಥ ಹಿಂಸೆ ಕೊಟ್ಟಿದ್ದಾನೆ. ಬೆಟ್ಟದಿಂದ ಕೆಳಕ್ಕೆ ತಳ್ಳಿದ್ದಾನೆ, ಬಿಸಿ ಎಣ್ಣೆಯಲ್ಲಿ ಕಾಸ್ಲಿಕ್ಕಿಟ್ಟಿದ್ದಾನೆ, ಏನು ಹಿಂಸೆ, ಏನು ಆನೆ ತುಳಿಯುವ ಹಾಗೆ ಮಾಡಿದ್ದಾನೆ, ಎಷ್ಟು ಹಿಂಸೆ, ಎಷ್ಟು ಹಿಂಸೆ. ಹಾಗಾಗಿ ದೃಷ್ಟಾಂತ ಎಷ್ಟರ ಮಟ್ಟಿಗೆ ಸರಿ ಹೋಗ್ತದೆ? ಬಾಲಸ್ಯ ಚ ಪಿತರವು ಶರಣಂ ನೃಸಿಂಹ ಅಂತ ಹೇಳುವಾಗಲೇ ಅವರಿಗೆ ತಡವರಿಸಿತು. ಈ ಉದಾಹರಣೆ ಬೇಡ ಅಂತ ಇನ್ನೊಂದು ಉದಾಹರಣೆಗೆ ಮುಂದುವರಿತಾರೆ. ನೃಸಿಂಹ ಆರ್ತಸ್ಯ ಚ ಅಗದಂ ಅಂತ ಇನ್ನೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಶಬ್ದ ತುಂಬ ಚೆನ್ನಾಗಿದೆ. ನೃಸಿಂಹ ಅಂತ ಆದ ಮೇಲೆ ಗ್ಯಾಪ್ ಇದೆ, ಅದರ ಮೇಲೆ ಆರ್ತಸ್ಯ ಅಂತಿದೆ. ನೃಸಿಂಹ ಅಂತ ಆದ ಮೇಲೆ ಆರ್ತಸ್ಯ ಅನ್ನುವ ಅಷ್ಟು ಗ್ಯಾಪ್ ಅಂದರೆ ಆ ನೃಸಿಂಹ ದೇವರಿಗೂ ಆರ್ತರಾದ ನಮಗೂ ಇರುವ ಗ್ಯಾಪ್ ಎಷ್ಟು ಅಂತ. ನರಸಿಂಹದೇವರಿಗೆ ಆರ್ತಿಯೇ ಇಲ್ಲ, ದುಃಖನೇ ಇಲ್ಲ. ನಮಗೆಲ್ಲ ಆರ್ತಿ, ದುಃಖಮಯರು ನಾವು. ಹಾಗಾಗಿ ನಮಗೂ ದೇವರಿಗೂ ಇರುವ ಅಂತರ ಪ್ರಹ್ಲಾದರಾಜರು ಇದನ್ನು ಅನುಸಂಧಾನ ಮಾಡ್ತಾರೆ. ನಾನು ನರಸಿಂಹದೇವರ ಪಾದಮೂಲದಲ್ಲಿ ಇದ್ದೇನೆ, ಆದರೆ ಪಾದಮೂಲದಲ್ಲಿ ಇದ್ದೇನೆ ಅಂತ ನಾನು ನರಸಿಂಹದೇವರು ಒಂದೇ ಒಂದೇ ಕಕ್ಷೆ ಹಾಗೆಲ್ಲ ಆಲೋಚನೆ ಮಾಡಬೇಡಿ. ಅದು ತುಂಬ ಎತ್ತರದಲ್ಲಿರುವ ದೇವರು, ನಾನು ತುಂಬ ಕೆಳಗಿದ್ದೇನೆ. ನರಸಿಂಹ ಆರ್ತಸ್ಯ ಅಂತ ವ್ಯಾಕರಣಕ್ಕೆ ವಿರುದ್ಧವಾದ ಆ ಪ್ರಕ್ರಿಯೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಪ್ರಹ್ಲಾದರಾಜರು ಕೊಟ್ಟ ಉದಾಹರಣೆ ಆರ್ತಸ್ಯ ಚ ಅಗದಂ ಅಂತ ಉದಾಹರಣೆ ಕೊಡ್ತಾರೆ. ಆರ್ತ ಅಂತಂದರೆ ದುಃಖಕ್ಕೆ ಒಳಗಾದವ, ರೋಗದಿಂದ ಬಳಲುವವ ಆರ್ತಸ್ಯ. ಅವನಿಗೆ ಯಾರು ರಕ್ಷಕರು? ರೋಗ ಬಂತು ಅಂತಾದಾಗ ಅಗದಂ. ಅಗದ ಅಂದರೆ ಔಷಧ. ಸಂಸ್ಕೃತದಲ್ಲಿ ಔಷಧವನ್ನು ಅಗದ ಅಂತ ಹೇಳ್ತಾರೆ. ಬೇರೆ ಬೇರೆ ಅರ್ಥದಲ್ಲಿ ಹೌದು. ಅಗದ ಅಂತಂದರೆ ಯಾರಿಗೂ ಹೇಳಬಾರದು ಅಂತ. ನೀವು ಅಜ್ಜಿ ಒಂದು ಔಷಧ ಕೊಡ್ತಾರೆ ಅಂತ ಇಟ್ಟುಕೊಳ್ಳಿ, ನೀವು ಅಜ್ಜಿ ಹತ್ರ ಹೋಗಿ ಕೇಳಿ ಅಜ್ಜಿ ಇದನ್ನು ಹೇಗೆ ಮಾಡೋದು ಅಂತ ಹೇಳೋದಿಲ್ಲ ಅವಳು. ಅಗದ ಹೇಳಬಾರ್ದು ಅದನ್ನು, ಗುಟ್ಟು ಅದು, ಸೀಕ್ರೆಟ್ ಅದು. ಅಜ್ಜಿಯೊಟ್ಟಿಗೆ ಆ ಔಷಧನೂ ಹೋಗಿಬಿಡ್ತದೆ ಮುಂದೆ, ಆ ಚಿಂತೆ ಅವಳಿಗಿಲ್ಲ, ಆದರೂ ಹೇಳಿಕೊಡೋದಿಲ್ಲ. ಈ ಔಷಧ ಅಂದರೆ ಏನು ಅಂತಂದರೆ ಅದು ಹೇಳುವ ಕ್ರಮ ಇರಲಿಲ್ಲ ನಮ್ಮಲ್ಲೆಲ್ಲ. ಅದು ಏನು ಅಂದರೆ ಡಾಕ್ಟ್ರ್ ಏನು ಕೊಡ್ತಾರೆ ಅದನ್ನು ತೆಕ್ಕೊಳ್ಳೋದು. ಈಗಲೂ ಡಾಕ್ಟ್ರು ಬರೀತಾರೆ, ಅದು ಓದಲಿಕ್ಕೆ ಬರೋಲ್ಲ ನಮಗೆ. ಅದನ್ನು ಮತ್ತೆ ಆ ಮೆಡಿಕಲ್ ಶ್ರೀನಿವಾಸನೇ ಓದಬೇಕು, ಮತ್ತೆ ಯಾರು ಓದಲಿಕ್ಕಾಗೋಲ್ಲ ಅದು. ಅದು ಅಗದ. ಅಗದ ಅಂದರೆ ಯಾವುದು ಹೇಳಲಿಕ್ಕೆ ಯೋಗ್ಯ ಅಲ್ಲ, ಹೇಳಲಿಕ್ಕೆ ಅರ್ಹ ಅಲ್ಲ, ಅದು ಅಗದ ಅಂತ. ಯಾಕೆಂದರೆ ಅದಕ್ಕೊಂದು ಕಾರಣನೂ ಇದೆ. ಆ ಔಷಧ ಅದನ್ನು ಹೇಳಿದರೆ ಇಷ್ಟೇನಾ, ಅದೇನೂ ಅಲ್ಲ, ನಮ್ಮ ಮನೆಯ ಮುಂಭಾಗದಲ್ಲಿರುವ ಒಂದು ಯಾವುದೋ ಒಂದು ಸಸ್ಯ, ಅದನ್ನು ಚಟ್ನಿ ಮಾಡಿ ಅಜ್ಜಿ ಕೊಟ್ಟದ್ದಷ್ಟೇ. ಅದನ್ನು ಹೇಳಿದ್ರೆ ನೀವು ನಂಬ್ತೀರಾ? ಅಜ್ಜಿ ಇಷ್ಟೇನಾ, ಮತ್ತು ಅಜ್ಜಿ ಹತ್ರ ನೀವು ಹೋಗ್ತೀರಾ? ಹೋಗೋದಿಲ್ಲ ನಾವು. ಹಾಗಾಗಿ ಅದು ಅಗದಂ, ಅದು ಹೇಳಲಿಕ್ಕೆ ಅರ್ಹವಾದ್ದಲ್ಲ. ಗದ ಅಂದರೆ ಗದ ಪೀಡಾಯ ಅಂತ ಧಾತು. ಗದ ಅಂದರೆ ನಮಗೆ ಪೀಡೆಯನ್ನು ಕೊಡತಕ್ಕಂತಹದ್ದು ಗದ. ಗದ ಅಂದರೆ ರೋಗಗಳು. ಅಗದ ಅಂದರೆ ಆ ರೋಗದ ಪೀಡೆಯನ್ನು ಯಾವುದು ಪರಿಹಾರ ಮಾಡ್ತದೆ ಅದು ಅಗದ. ಅಗದ ಅಂದರೆ ಔಷಧ. ಅದು ಅಲ್ಲಿಂದ ಅಲ್ಲಿಯೇ ತಿರುಗಿಸಿದ್ದಾರೆ. ರೋಗವನ್ನು ಯಾವುದು ಪರಿಹಾರ ಮಾಡುತ್ತೆ, ರೋಗ ಪರಿಹಾರ ಶಕ್ತಿ ಯಾವುದಕ್ಕಿದೆ ಅದು ಔಷಧ. ಅದನ್ನು ಅಗದ ಅಂತ ಸಂಸ್ಕೃತದಲ್ಲಿ ಕರೆದಿದ್ದಾರೆ. ಆರ್ತಸ್ಯ, ಒಬ್ಬ ರೋಗದಿಂದ ಬಳಲುವವ, ಅವನಿಗೆ ಔಷಧ ಹೇಗೆ ಅವನಿಗೆ ರೋಗವನ್ನು ಪರಿಹಾರ ಮಾಡಿ ಆರ್ತಿಯನ್ನು ಪರಿಹಾರ ಮಾಡ್ತದೆ, ಹಾಗೆ ನರಸಿಂಹ ನಾವು ಆರ್ತರು, ನಮ್ಮ ದುಃಖವನ್ನು ಪರಿಹಾರ ಮಾಡುವವ ನೀನು ಅಂತ. ದೇವರು ಒಂದನ್ನು ಸೃಷ್ಟಿ ಮಾಡ್ತಾನೆ, ಆ ಸೃಷ್ಟಿಗೆ ಬೇಕಾದ ಪ್ರತಿವ್ಯವಸ್ಥೆಯನ್ನೂ ಭಗವಂತ ಮಾಡಿರ್ತಾನೆ. ಇದು ಭಗವಂತನ ಅದ್ಭುತವಾದ ಒಂದು ಸೃಷ್ಟಿ. ಒಂದು ರೋಗ ಅಂತ ಸೃಷ್ಟಿ ಮಾಡಿದ, ಯಾಕೆ ಮಾಡಬೇಕಿತ್ತು ಅಂತ ಅವನ ಹತ್ರನೇ ಕೇಳಬೇಕು ನಾವು. ಆ ರೋಗ ಸೃಷ್ಟಿ ಮಾಡಿದ, ಆದರೆ ಅವನು ಕರುಣಾಳು. ರೋಗವನ್ನು ಮಾತ್ರ ಸೃಷ್ಟಿ ಮಾಡಲಿಲ್ಲ, ಅದರೊಟ್ಟಿಗೆ ಒಂದಿಷ್ಟು ಔಷಧವನ್ನೂ ತಯಾರು ಮಾಡಿಕೊಟ್ಟ. ಅಂದರೆ ರೋಗ ಬರ್ತದೆ ನಿಮಗೆ, ರೋಗ ಬಂದಾಗ ಚಿಂತೆ ಮಾಡಬೇಡಿ, ಅದಕ್ಕೆ ಔಷಧವನ್ನು ಸ್ವೀಕಾರ ಮಾಡಿ. ನಮ್ಮಲ್ಲಿ ವೈದಿಕರಲ್ಲಿ ಒಂದು ರೂಢಿ ಇದೆ, ಔಷಧ ಅಂತಂದರೆ ಬೇರೆ ಯಾವುದೂ ಅಲ್ಲ, ಆಪ ಇದ್ವಾಹು ಭೇಷಜೀಹಿ. ಆಪ ಅಂದರೆ ನೀರೇ, ಅದು ಔಷಧ ಅಂತೆ. ಸಂಸ್ಕೃತದಲ್ಲಿ ಆಪಹ ಅಂತ ಕರೀತಾರೆ. ಯಾಕೆ ಕರೀತಾರೆ ಅಂತಂದರೆ ಆ ಪಾಂತೀತಿ ಆಪಹ, ನಮ್ಮನ್ನು ಯಾವುದು ರಕ್ಷಣೆ ಮಾಡ್ತದೆ ಅದು ನೀರು ಅಂತ. ಎಲ್ಲ ರೋಗಗಳಿಗೆ ನೀರು ಅನ್ನುವಂಥದ್ದು ದಿವ್ಯವಾದ ಔಷಧ. ಇವತ್ತು ನಮಗೆ ಅದು ರೋಗಕಾರಕ. ಏನಾಯ್ತ್ರಿ ಅಂತ ಕೇಳಿದರೆ, ಅಯ್ಯೋ ಅದು ನಿನ್ನ ಅಲ್ಲಿ ಹೋದೆ ವಾಟರ್ ಪೊಲ್ಯೂಷನ್, ನೀರೇ ನಮಗೆ ಮಾರಕ ಆಗಿದೆ. ಆದರೆ ನಮ್ಮ ವೈದಿಕ ವಾಂಗ್ಮಯ ಹೇಳುತ್ತೆ, ನೀರು ದಿವ್ಯವಾದ ಔಷಧ. ಅಂಬರೀಷ ಉಪವಾಸ ಮಾಡಿದ, ಪಾರಣ ಮಾಡಬೇಕಾಗಿತ್ತು, ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಶರೀರದಲ್ಲಿ ರೋಗ ಬಾಧೆ ಬರಬಾರದು, ಅದಕ್ಕೆ ವೈದಿಕರೆಲ್ಲ ಹೇಳಿದರು ನೀರು ಕುಡೀರಿ. ಯಾಕಂದರೆ ಆಪಹ ಅದು ಅಶಿತಾಹ ಅನಶಿತಾಹ, ಅದನ್ನು ಊಟ ಮಾಡಿದ ಹಾಗೂ ಹೌದು, ಅದು ಉಪವಾಸ ಇದ್ದ ಹಾಗೂ ಹೌದು, ಉಪವಾಸಕ್ಕೆ ವಿರೋಧಿ ಅಲ್ಲ. ಹಾಗಾಗಿ ನಮಗೆ ದೇಹಕ್ಕೆ ಏನು ತ್ರಾಣಾಗಬೇಕು ಅದನ್ನು ಕೊಡ್ತದೆ. ಅಂದರೆ ರೋಗವನ್ನು ಪರಿಹಾರ ಮಾಡುವ ಶಕ್ತಿ ಆ ನೀರಿಗಿದೆ. ಆ ನೀರಿನಲ್ಲಿ ರೋಗವನ್ನು ಪರಿಹಾರ ಮಾಡುವ ಶಕ್ತಿ ಭಗವಂತ ಇಟ್ಟಿದ್ದಾನೆ. ನಮಗದು ಗೊತ್ತಿಲ್ಲ. ನಮಗೆ ಶುದ್ಧವಾದ ನೀರೇ ಸಿಗುವುದಿಲ್ಲ. ನಮಗೆ ಯಾವುದೂ ಶುದ್ಧ ಅಲ್ಲ, ನಾವೇ ಶುದ್ಧ ಅಲ್ಲ, ಮತ್ತು ನೀರೇ ನಮಗೆ ಶುದ್ಧ, ಯಾವುದೂ ಶುದ್ಧವಾದ ಸಿಗುವುದಿಲ್ಲ. ಹಾಗಾಗಿ ಶುದ್ಧವಾದ ನೀರು ನಾವು ಕೈಯಲ್ಲಿ ಹಿಡ್ಕೊಂಡು ಅದರಲ್ಲಿ ಭಗವಂತನನ್ನು ಅನುಸಂಧಾನ ಮಾಡಿದರೆ ಬೇರೆ ಯಾವುದೂ ಬೇಡ ಪರಿಹಾರಕ್ಕೆ. ಅದೇ ನಮ್ಮಲ್ಲಿ ಸಂಧ್ಯಾವಂದನೆಯಲ್ಲೆಲ್ಲ ನೀರು ಕುಡಿಯುವಂತಹದ್ದಿದೆ. ಮಂತ್ರ ಹೇಳಿ ನಂದೇನಾದರೂ ತಪ್ಪಿದರೆ ಅದನ್ನು ಪರಿಮಾರ್ಜನೆ ಮಾಡು ಅಂತ ಹೇಳಿದ್ರೆ ಆ ನೀರು, ನೀರಿನ ಅಭಿಮಾನಿ ದೇವತೆಗಳು, ಅಲ್ಲಿದ್ದ ಭಗವಂತ ಅದನ್ನೆಲ್ಲ ಪರಿಹಾರ ಮಾಡ್ತಾನೆ. ಯಾಕಂದರೆ ನೀರು ಅದು ವಾಯೋ ಅಗ್ನಿ ಅಗ್ನೇರಾಪಃ, ವಾಯುದೇವರ ಕೃಪಾಕಟಾಕ್ಷಕ್ಕೆ ಭಾಜನವಾದ್ದು. ಹಾಗಾಗಿ ಆ ನೀರಿನಲ್ಲಿ ಆ ವಾಯುದೇವರ ಅನುಗ್ರಹ ಇದೆ. H2O ಅಷ್ಟೇ ಅಲ್ಲ, ಅದರಲ್ಲಿ ಭಗವಂತನೇ ಬಂದು ಅದರಲ್ಲಿ ನೆಲೆಸಿರ್ತಾನೆ. ನೀರು ಔಷಧ, ಅಥವಾ ನೀರನ್ನು ಬಿಟ್ಟು ಬೇರೆ ಔಷಧಗಳೂ ಇವೆ. ಔಷಧಂ ಜಾಹ್ನವೀತೋಯಂ ಅಂತ ನಾವು ಹೇಳ್ತೇವೆ, ವೈದ್ಯೋ ನಾರಾಯಣೋ ಹರಿಹಿ ಅಂತ. ಗಂಗೆನೇ ಒಂದು ಔಷಧ ಅಂತ. ಗಂಗೆ ಎರಡು ರೀತಿಯಲ್ಲಿಯೂ ಔಷಧ ಅದು. ಒಂದು ಹಿಮಾಲಯದಲ್ಲಿ ಬೇರೆ ಬೇರೆ ಗಿಡಮೂಲಿಕೆಯ ಮೇಲೆ ಹರಿದು ಬರ್ತಾಳೆ. ಬರುವಾಗ ಆ ಗಿಡಮೂಲಿಕೆಯ ಸತ್ವವನ್ನು ತನ್ನಲ್ಲಿ ತುಂಬಿಸಿಕೊಂಡು ಬಂದಿರ್ತಾಳೆ. ಹಾಗಾಗಿ ಅದರ ಔಷಧ. ಅಷ್ಟೇ ಅಲ್ಲ, ಭಗವಂತನ ಪಾದೋದಕ, ದೇವರ ಪಾದದಿಂದ ಹರಿದು ಬಂದಿರತಕ್ಕಂತಹದ್ದು ಗಂಗೆ. ದೇವರು ಅಂತಂದರೆ ವೈದ್ಯೋ ನಾರಾಯಣೋ ಹರಿ. ಹಾಗಾಗಿ ಭಗವಂತನ ಸ್ಪರ್ಶವಾದ ಆ ಜಲ ಗಿಡಮೂಲಿಕೆಗಳ ಸಂಬಂಧವುಳ್ಳದ್ದು. ಹಾಗಾಗಿ ಗಂಗೆ ಔಷಧ ಅದು ಹೌದು ನೋಡಿ ಅಂತೆ. ನಮ್ಮಲ್ಲಿ ಯಾವುದಾದ್ರೂ ಒಂದು ನೀರು ಇವತ್ತಿದ್ದು ನಾಳೆಗೆ ಹಾಳಾಗುತ್ತೆ. ನಮ್ಮಲ್ಲಿ ಹೇಳಿದ್ದಾರೆ, ಇವತ್ತಿನ ನೀರು ನಾಳೆಗೆ ಯೂಸ್ ಮಾಡಬೇಡಿ, ಅದು ಮಡಿಗೆ ಬರೋಲ್ಲ, ಮಡಿಗೂ ಬರುವುದಿಲ್ಲ, ಅದು ಆರೋಗ್ಯಕ್ಕೂ ಬರುವುದಿಲ್ಲ ಅಂತ. ಯಾವ ನೀರು ಉಳಿಯುವುದಿಲ್ಲ. ಆದರೆ ಗಂಗೆ ಒಂದು ದಿನ ಅಲ್ಲ, ಒಂದು ವರ್ಷ ಅಲ್ಲ, ಅದು ಹತ್ತಾರು ವರ್ಷ ಇಟ್ಟರೂ ಕೆಡದಿದ್ದ ನೀರು ಅಂತಂದರೆ ಆ ನೀರಿನಲ್ಲಿ ಔಷಧ ಗುಣ ಅದು ಎಷ್ಟಿದೆ ಅಂತ ನಾವು ಚಿಂತನೆ ಮಾಡಬೇಕಾದ್ದು. ಅಗದಂ ಅಂದರೆ ಔಷಧ. ಒಬ್ಬ ರೋಗದಲ್ಲಿದ್ದವನಿಗೆ ಔಷಧ ಅದು ಹೇಗೋ ಹಾಗೆ ಅಂತ. ಔಷಧ ಬಹಳ ತುಂಬ ಅದ್ಭುತವಾದ್ದು. ನಮ್ಮದು ಎಲ್ಲಿಯೋ ಒಂದು ಕಾಯಿಲೆ ಇರ್ತದೆ, ಯಾವುದೋ ಒಂದು ಶರೀರದ ಭಾಗದಲ್ಲಿ ನೋವು ಇರ್ತದೆ. ನೀವು ಪೇನ್ ಕಿಲ್ಲರ್ ತಗೊಂಡ್ರೆ ಅದು ಅಲ್ಲಿಗೇ ಹೋಗಿ ಆ ನೋವನ್ನೇ ಪರಿಹಾರ ಮಾಡಬೇಕಲ್ಲ, ಅದೇನು ಔಷಧಕ್ಕೊಂದು ಶಕ್ತಿ. ಭಗವಂತ ಆ ಔಷಧಕ್ಕೆ ಅಂತ ಒಂದು ವಿಶಿಷ್ಟವಾದ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆ ಔಷಧ ನಾವು ತಗೊಂಡ್ರೆ ರೋಗ ಪರಿಹಾರ ಆಗುವುದಂತೂ ಲೋಕದಲ್ಲಿ ಕಂಡಿದೆ. ಹೇಗೆ ನಮಗೆ ರೋಗ ಬಂತೋ ರೋಗ ಪರಿಹಾರಕ್ಕೆ ಔಷಧ ಎನ್ನುವುದು ಹೇಗಿದೆ, ಹಾಗಾಗಿ ನಮಗೆ ನಿಶ್ಚಿಂತೆ. ನಮಗೆ ಅನ್ಯಾಯ ಮಾಡಲಿಕ್ಕೆ ನಾವು ಡಾಕ್ಟ್ರು ಹೇಳಿರ್ತಾರೆ. ನಮ್ಮಲ್ಲಿ ಒಬ್ಬರಿದ್ದರು ಉಡುಪಿಯಲ್ಲಿ, ಅವ್ರದ್ದು ಏನು ಅಂತಂದರೆ ಅವರಿಗೆ ಶುಗರ್, ಫುಲ್ಲು ಶುಗರ್ ಅವರಿಗೆ ಸ್ವೀಟ್ ತಿನ್ನದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಡಾಕ್ಟ್ರ್ ಹತ್ರ ಹೋಗಿ ಕೇಳಿದ್ರಂತೆ ಅವರು, ಡಾಕ್ಟ್ರೇ ನನಗೆ ಶುಗರ್ ಇದೆ ಅಂತ ನೀವು ಹೇಳ್ತೀರಿ, ಶುಗರ್ ಇಲ್ಲದೆ ನಾನು ಬದುಕಲಿಕ್ಕೇ ಸಾಧ್ಯ ಇಲ್ಲ. ಡಾಕ್ಟ್ರ್ ಹೇಳಿದ್ರಂತೆ, ನಾವು ಇರುವುದೇ ನಿಮಗೋಸ್ಕರ ಅಂತ, ನೀವೇನು ಚಿಂತೆ ಮಾಡಬೇಡಿ, ಸ್ವೀಟ್ ತಿನ್ನಿ, ತಕ್ಷಣ ನನ್ನ ಹತ್ರ ಬನ್ನಿ ಅಂತ. ಅದಕ್ಕೇನು ಇನ್ಸುಲೆನ್ಸ್ ಎಂಥದ್ದು ಒಂದು ಇಂಜೆಕ್ಷನ್ ಇದೆ ಅಲ್ಲ, ಅದನ್ನು ಕೊಟ್ಟರೆ ಇವತ್ತಿಗೆ ಉಪಶಮನ ಆಗುತ್ತೆ, ನಾಳೆ ಮತ್ತೆ ಶುಗರ್ ತಿನ್ನುವುದು, ಮತ್ತೊಂದು ಇಂಜೆಕ್ಷನ್ ತಗೊಳ್ಳೋದು. ನೋಡಿ, ಕಾಯಿಲೆ ನಮಗೆ ಆರೋಗ್ಯ ಕೆಡಿಸಿಕೊಳ್ಳಿಕ್ಕೂ ಗೊತ್ತು, ಆರೋಗ್ಯಕ್ಕೆ ಪರಿಹಾರಕ್ಕೆ ಔಷಧನೂ ಪ್ರಪಂಚದಲ್ಲಿ ದೇವರು ಇಟ್ಟಿದ್ದಾನೆ. ಹೇಗೆ ಆರ್ತಾನ ಒಬ್ಬ ರೋಗಗ್ರಸ್ತನಾದವನಿಗೆ ಅಗದಂ ಔಷಧ ಹೇಗೆ ಅವನ ರೋಗವನ್ನು ಪರಿಹಾರ ಮಾಡಿ, ಅವನ ದುಃಖವನ್ನು ಪರಿಹಾರ ಮಾಡಿ ಅವನಿಗೆ ಶಾಂತಿಯನ್ನು ಅದು ಕೊಡ್ತದೆ. ಅದೇ ರೀತಿಯಾಗಿ ನರಸಿಂಹ ಆ ಔಷಧದಿಂದಲೂ ಪರಿಹಾರ ಆಗದೇ ಇದ್ದ ದೊಡ್ಡ ಕಾಯಿಲೆ ನಮಗೆ ಈ ಸಂಸಾರದ ರೋಗ, ಅದನ್ನು ಪರಿಹಾರ ಮಾಡಬೇಕಾದರೆ ನರಸಿಂಹ ನೀನೇ ಅದಕ್ಕೆ ಔಷಧ, ಅದನ್ನು ನೀನೇ ಅದನ್ನು ಪರಿಹಾರ ಮಾಡಬೇಕಾದವ ಅಂತ ಪ್ರಹ್ಲಾದರಾಜರು ನರಸಿಂಹದೇವರನ್ನು ಸ್ತೋತ್ರ ಮಾಡಿದ್ದಾರೆ. ನರಸಿಂಹ ಅಂತ ಅದು ಪ್ಲುತ, ನರಸಿಂಹ ಅಂತ ಕರೆದರೆ ಇಲ್ಲಿಂದ ನಾವು ಕರೆದರೆ ಅಲ್ಲಿಂದ ನರಸಿಂಹ ಓಡೋಡಿ ಬಂದು ನಮ್ಮನ್ನು ರಕ್ಷಣೆ ಮಾಡಬೇಕು. ಪ್ರಹ್ಲಾದರಾಜರದನ್ನು ಅನುಭವಿಸಿದ್ರು. ಹಾಗೆಯೇ ನಮ್ಮ ಕಷ್ಟಕಾಲದಲ್ಲಿ ಯಾರ್ಯಾರೋ ನಾವು ಉಪಾಸನೆ ಮಾಡೋದು ಬೇಡ, ನರಸಿಂಹ ಮನುಷ್ಯರಲ್ಲಿಯೇ ಸಿಂಹನಾದವ, ಶ್ರೇಷ್ಠನಾದವ ಅಂತಹ ನರಸಿಂಹದೇವರನ್ನು ನಾವು ಕರೆದರೆ ನಮ್ಮ ಎಲ್ಲ ಕಷ್ಟಗಳನ್ನು ಆರ್ತಿಗಳನ್ನು ಪರಿಹಾರ ಮಾಡಿ ಪೊರೆಯುತ್ತಾನೆ. ಕೃಷ್ಣಾರ್ಪಣ.
ನಾರಾಯಣಂ ಗುಣೈಃ ಸರ್ವೈರ್.